ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಾವ ಮತ್ತು ಸೊಸೆ ನಡುವೆ ಹೊಸದೊಂದು ಸವಾಲು ಶುರುವಾಗ್ತದೆ. ಹಾಗಿದ್ರೆ ಈ ಒಂದು ಚಾಲೆಂಜ್ನಲ್ಲಿ ಗೆಲುವು ಯಾರ ತಾರಗಿರುತ್ತೆ? ಜೊತೆಗೆ ಇಲ್ಲಿ ಭಾರ್ಗವಿಯ ಆ ಒಂದು ಸವಾಲಿಗೆ ಜಿ ಪಿ ನಡಗಿದ್ಯಕ್ಕೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಕೊನೆಗೂ ಕೂಡ ಜಿ ಪಿ ಪಾಟೀಲ್ಗೆ ಸೋಲನ್ನು ಉಣಿಸಿದಾಳೆ. ಇಲ್ಲಿ ವಿಕ್ಕಿನ ಕಾಪಾಡೇ ಕಾಪಾಡ್ತೀನಿ, ಇವತ್ತು ವಿಕ್ಕಿನ ಜೈಲಿಂದ ವಾಪಸ್ ಮನೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಭಾರ್ಗವಿಗೆ ಸವಾಲಾಕಿ ಮನೆಯಿಂದ ಜಿ ಪಿ ಪಾಟೀಲ್ ಹೊರಟಿದ್ರು. ಅಲ್ಲಿ ಭಾರ್ಗವಿ ಕೂಡ ಹೇಳಿದ್ಲು, ಪಾಪ ಸೋಲೇ ಕಾಣ್ತಿರೋ ಲಾಯರ್ ಸೋಲನ್ನು ಕಾಣಬೇಕಾಗತ್ತೆ, ಕೋರ್ಟನ್ನು ಬಿಚ್ಚಿಟ್ಟು ಮನೇಲಿರೋದೇ ಒಳ್ಳೇದು ಅಂತ. ಆದರೆ ಇಲ್ಲಿ ಜೆ ಪಿ ಮಾತ್ರ ಇವತ್ತು ನಿನಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಮನೆಯಿಂದ ಹೊರಟು ಬಂದರು. ಕೋರ್ಟ್ನಲ್ಲಿ ಒಂದು ದೊಡ್ಡ ಇದೊಂದು ಇತಿಹಾಸನೇ ಸೃಷ್ಟಿಯಾಗೋಯ್ತು. ಯಾಕಂದರೆ ಇದು ತನಕ ಕೂಡ ಜೆ ಪಿ ಪಾಟೀಲ್ ಒಮ್ಮೆಲೂ ಕೂಡ ಸೋತಿದ್ದಿಲ್ಲ, ಯಾರೂ ಕೂಡ ಜೆ ಪಿ ಪಾಟೀಲ್ ವಿರುದ್ಧ ಗೆಲುವನ್ನು ಸಾಧಿಸಿದ್ದಿಲ್ಲ. ಆದರೆ ಇಂಥ ಒಂದು ಸಮಯದಲ್ಲಿ ಅವರ ಸೊಸೆ ಭಾರ್ಗವಿನೇ, ರವೀಂದ್ರ ಅವರ ಮಗಳೇ ಇಲ್ಲಿ ಜೆ ಪಿ ಪಾಟೀಲ್ಗೆ ಸೋಲು ಉಣಿಸಿದ್ದಾರೆ. ಇದರಿಂದ ಮೀಡಿಯಾದಲ್ಲೆಲ್ಲ ಜಸ್ಟ್ ಭಾರ್ಗವಿ ಬಗ್ಗೆನೇ ಮಾತುಕತೆ ಶುರುವಾಗ್ಬಿಟ್ಟಿದೆ. ಮೀಡಿಯಾದವರು ಕೂಡ ಭಾರ್ಗವಿಯನ್ನು ಬಂದು ಪ್ರಶ್ನೆ ಮಾಡ್ತಿದ್ದಾರೆ, ಏನು ಮೇಡಮ್ ನೀವು ಕೊನೆಗೂ ಕೂಡ ಸೋಲೆ ಕಾಣ್ದಿರೋ ಲಾಯರ್ಗೆ ಸೋಲಿನ ರುಚಿಯನ್ನು ತೋರಿಸಿದ್ರ, ನಿಜಕ್ಕೂ ಕೂಡ ದೈತ್ಯ ಅಂತ ಜೆ ಪಿ ಪಾಟೀಲ್ನೇ ಸೋಲಿಸ್ಬಿಟ್ಟಿದ್ರ, ಏನು ಹೇಳ್ತೀರಾ ನೀವು ಅಂದಾಗ ಸಂಧ್ಯಾಗೆ ನ್ಯಾಯ ಸಿಗಬೇಕಿತ್ತು, ಸಂಧ್ಯಾಗೆ ನ್ಯಾಯ ಸಿಕ್ಕಿದೆ, ತಪ್ಪಿತಸ್ಥನಿಗೆ ಶಿಕ್ಷೆ ಆಗಬೇಕಿತ್ತು, ಖಂಡಿತ ಶಿಕ್ಷೆ ಆಗತ್ತೆ. ಜೊತೆಗೆ ಈ ಒಂದು ನ್ಯಾಯದಲ್ಲೇ ದೊಡ್ಡವರು ಚಿಕ್ಕವರು ಅನ್ನೋದು ಯಾರೂ ಇಲ್ಲ, ನ್ಯಾಯ ಗೆಲ್ಲತ್ತೆ ಅಷ್ಟೆ. ನಾನು ಇರುವೆ, ಅವರು ಆನೆ ಅನ್ನೋ ಒಂದು ಮಾತೇ ಇಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳ್ತಾರೆ. ಆದರೆ ಈಗ ಮಾವನ್ಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳ್ಬಹುದಲ್ವ. ಸೋಲೆ ಕಾಣ್ದಿರೋ ಜೇಬಿಗೆ ಸೊಸೆ ಭಾರ್ಗವಿನೇ ಸೋಲನ್ನು ಉಣಿಸಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಸೊಸೆ ಮಾವ ಅದೇನು ಕೂಡ ಬರುವುದಿಲ್ಲ, ಖಂಡಿತ ನ್ಯಾಯ ಗೆದ್ದಿದೆ ಅಷ್ಟೇ ಅಂತ ಹೇಳಿ ಭಾರ್ಗವಿ ಹೋಗ್ಬಿಡ್ತಾರೆ. ಬಟ್ ಇದೆಲ್ಲವನ್ನ ಕೂಡ ರವೀಂದ್ರ ಅವರು ಕಣ್ಣಾರೆ ನೋಡ್ತಿದ್ದಾರೆ, ಕಿವಿಯಾರೆ ಕೇಳಿಸ್ಕೊತಿದ್ದಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ಅವ್ರಿಗೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಕಣ್ಣಾರೆ ನೋಡಿದ್ದನ್ನೇ ನಂಬಲ್ಲ ಸಾಧ್ಯವಾಗ್ಬಿಟ್ಟದೆ. ಏನಪ್ಪ ಇದು, ಕಣ್ಣಿಂದ ನೋಡಿದ್ದೆ ಸತ್ಯನ ಇಲ್ವಾ ಅಂತ ಅನ್ನಿಸ್ತದೆಯಲ್ಲ, ಅರ್ಕಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ಹೇಳಿ ರವೀಂದ್ರ ಅವರು ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ಹೊರಗಡೆ ಬಂದು ಇನ್ಸ್ಪೆಕ್ಟರ್ ಪ್ರತಾಪನ್ನ ಭೇಟಿ ಮಾಡೋಕ್ಕೆ ಬರ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ಸ್ಫಟಿಕ ಆದರೆ ನೋಡಮ್ಮ ಸ್ಫಟಿಕ, ಇವತ್ತು ನೀನು ಧೈರ್ಯವಾಗಿ ಕೋರ್ಟಿಗೆ ಬಂದು ಹೇಳಿದ್ರಿಂದಾನೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗ್ತಿರೋದು, ವಿಕ್ಕಿಗೆ ಶಿಕ್ಷೆ ಆಗ್ತಿರೋದು ಅಂತ ಹೇಳಿದಾಗ ಅದರಲ್ಲಿ ಏನಿದೆ ಸರ್, ಸಂಧ್ಯಾಗೆ ನ್ಯಾಯ ಸಿಗಬೇಕು, ನಮ್ಮಂಥ ಎಷ್ಟೋ ಹೆಣ್ಮಕ್ಳು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಹೆದರ್ಕೊಂಡಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಇವತ್ತು ಖಂಡಿತ ಖುಷಿಯಾಗಿರುತ್ತೆ, ಧೈರ್ಯ ಬಂದಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ನಿಜಕ್ಕೂ ಆ ಒಂದು ವಿಡಿಯೋನ ನೀನು ಅವ್ರಿಗೆ ಕಳಿಸಿ ಒಳ್ಳೇದೇ ಮಾಡ್ತೀಯಮ್ಮ ಅಂತ ಹೇಳಿದಾಗ, ಅಯ್ಯೋ ಸರ್ ಅದೆಲ್ಲ ಕೂಡ ನನ್ನ ಪ್ಲ್ಯಾನ್ ಅಲ್ಲ, ಅದು ಎಲ್ಲವೂ ಕೂಡ ಭಾರ್ಗವಿ ಮೇಡಮೇ ಹೇಳಿದ್ದು ಅಂದಾಗ ನಿಜಕ್ಕೂ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಭಾರ್ಗವಿ ಕೂಡ ಅಲ್ಲಿ ಅವರನ್ನೇ ನೋಡಬೇಕು ಅಂತ ಬರ್ತಾರೆ. ಏನು ಮೇಡಮ್ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಿದ್ರಲ್ಲ, ಏನಿದು ನೀವು ಆ ವಿಡಿಯೋನೆಲ್ಲ ಈ ರೀತಿ ಮಾಡಿಸಿದ್ದು ಅಂದಾಗ ಇನ್ನೇನು ಮಾಡ್ದು ಸರ್? ಜಿ ಪಿ ಪಾಟೀಲ್ ಅವರು ಸತ್ಯನ ಸುಳ್ಳು ಮಾಡ್ತಾರೆ, ಸುಳ್ಳನ್ನು ಸತ್ಯ ಮಾಡ್ತಾರೆ, ಸಾಕ್ಷಿಗಳು ಸಿಕ್ಕಿದ್ರೆ ಅದನ್ನು ತಿರುಚಿಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರ ಅವರನ್ನು ಡೈವರ್ಟ್ ಮಾಡಬೇಕಿತ್ತು. ಅದೇ ಕಾರಣಕ್ಕೆ ಅವ್ರಿಗೆ ಯಾವ ಒಂದು ವಿಡಿಯೋ ಸಿಗಬೇಕಿತ್ತು ಆ ಒಂದು ವಿಡಿಯೋನ ಸಿಗುವ ಹಾಗೆ ಮಾಡ್ದೆ. ಅವ್ರ ಪರ ಇರೋ ವಿಡಿಯೋ ಸಿಕ್ಕಿದ್ರಿಂದ ಅವರು ಬೇರೆ ಯಾವುದ್ರ ಬಗ್ಗೆ ಕೂಡ ಯೋಚನೆ ಮಾಡಲಿಲ್ಲ. ತದನಂತರ ಉಳಿದಿರೋ ವಿಡಿಯೋವನ್ನು ನಾನು ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದೆ ಅಂತ ಭಾರ್ಗವಿ ಹೇಳ್ತಾರೆ. ರಿಯಲಿ ಹ್ಯಾಟ್ಸ್ ಆಫ್ ಮೇಡಮ್, ನಿಮ್ಮಿಂದಾಗಿನೇ ಸಂಧ್ಯಾಗೆ ನ್ಯಾಯ ಸಿಗ್ತಿರೋದು ಅಂದಾಗ ಖಂಡಿತ ಇಲ್ಲ ಸರ್, ನೀವು ಇಲ್ಲದೆ ಇದ್ದಿದ್ರೆ ಇದು ಯಾವುದನ್ನು ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಿಮ್ಮಂಥ ಪ್ರಾಮಾಣಿಕ ಪೊಲೀಸ್ ಇನ್ಸ್ಪೆಕ್ಟರ್ ನಮಗೆ ಬೇಕಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸ್ಫಟಿಕ, ನಿನ್ನಿಂದನೂ ನನಗೆ ಇಷ್ಟೆಲ್ಲ ಹೆಲ್ಪ್ ಆಗಿದ್ದು, ನೀನು ಸರಿಯಾದ ಸಮಯಕ್ಕೆ ಬಂದು ಸಾಕ್ಷಿ ಕೊಡ್ತಾ ಇದ್ದಿದ್ರೆ ಖಂಡಿತವಾಗ್ಲೂ ನಮಗೇನೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಮುಂದೆ ನಾನು ನಿನ್ನ ಜೊತೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಹೆದರ್ಕೋಬೇಡ ಅಂತ ಧೈರ್ಯವನ್ನು ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ಗೆ ತಲೆ ಕೆಟ್ಟೋಗಿದೆ, ಯಾವ್ದು ಸರಿ ಯಾವ್ದು ತಪ್ಪು, ಯಾರು ತಪ್ಪಿತಸ್ಥರು ಅಂತ ಹೇಳಿ ತೀರ್ಮಾನ ಮಾಡೋಕೆ ಅಸಾಧ್ಯವಾಗ್ಬಿಟ್ಟಿದೆ ಅರ್ಜುನ್ಗೆ. ಹಾಗಾಗಿ ಇಲ್ಲಿ ಭಾರ್ಗವಿ ಕೂಡ ಬಂದು ಅರ್ಜುನ್ ಹತ್ರ, ಈಗಲಾದ್ರೂ ಗೊತ್ತಾಯ್ತಾ ಪಾರ್ಥ ನಿಮಗೆ ಯಾರು ಸರಿ ಯಾರು ತಪ್ಪು ಅಂತ? ನಾನು ಅಷ್ಟೆಲ್ಲ ಬಗೆಯಿಂದ ಹೇಳ್ದೆ, ಆದರೂ ಕೂಡ ನೀವು ನನ್ನ ಮಾತನ್ನು ನಂಬಲೇ ಇಲ್ಲ. ವಿಕ್ಕಿ ತಪ್ಪಿತಸ್ಥ ಅಂತ ಹೇಳ್ದೆ, ಈಗಲಾದರೂ ಗೊತ್ತಾಯ್ತಾ ಅಂದಾಗ ಏನು ಮೇಡಮ್ ಮಾತಾಡ್ತಿದ್ರೆ, ನಿಜಕ್ಕೂ ಕೂಡ ವಿಕ್ಕಿ ಕುಡಿದು ಈ ರೀತಿ ಕೆಲಸ ಮಾಡಿರೋಕೆ ಹೇಗೆ ಸಾಧ್ಯ ಆಗುತ್ತೆ ಅಷ್ಟು ಸ್ಟೇಬಲಿಂದ ಅಂತ ಹೇಳಿ ಅರ್ಜುನ್ ಕೇಳಿದಾಗ, ಇದೇ ರೀತಿ ಕುಡ್ದೆ ಅಲ್ವಾ ಭಾ ಸಂಧ್ಯಾ ಮೇಲೆ ಆತ ಅವತ್ತು ದೌರ್ಜನ್ಯ ಮಾಡೋಕ್ಕೆ ಹೋಗಿದ್ದು ಅಂತ ಹೇಳ್ತಾರೆ. ಆದರೂ ಕೂಡ ಮೇಡಮ್ ನಿಜಕ್ಕೂ ನನಗೆ ಇದು ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ, ಇಲ್ಲಿ ಸತ್ಯನೇ ಬೇರೆ ಇದೆ ಅಂತ ಅನ್ನಿಸ್ತದೆ ಅಂದಾಗ ಏನು ಮಾತಾಡ್ತಿದ್ರ ಅರ್ಜುನ್, ಸತ್ಯ ಬೇರೆ ಇದೆಯಾ? ಇಷ್ಟೆಲ್ಲ ಆದಮೇಲೂ ಕೂಡ ಈ ರೀತಿ ಹೇಗೆ ಮಾತಾಡೋಕ್ಕೆ ಸಾಧ್ಯ ನೀವು ಅಂತ ಭಾರ್ಗವಿ ಕೇಳ್ತಿದ್ರೆ, ಏನಾದರೂ ಒಂದು ಪಕ್ಷ ವಿಕ್ಕಿ ಜೈಲಿಗೆ ಹೋಗ್ಬಿಟ್ರೆ ಜೀವನ ಪರ್ಯಂತ ಅಲ್ಲೇ ಇರಬೇಕಾಗುತ್ತೆ, ನನ್ನ ತಂಗಿ ಬದುಕು ಏನಾಗಬೇಕು, ನಿಜಕ್ಕೂ ಕೂಡ ನಿಮ್ಮಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಭಾರ್ಗವಿ ಮೇಲೆ ಸೆಟ್ ಮಾಡಿಕೊಂಡು ಅರ್ಜುನ್ ಹೊರಟು ಬಿಡ್ತಾರೆ. ತದನಂತರ ಇಲ್ಲಿ ಬೃಂದ ವಿಕ್ಕಿ ಅಮ್ಮನ ಹತ್ರ ಯಾವುದೋ ಒಂದು ವಿಡಿಯೋ ನೋಡಿ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ವಿಕ್ಕಿ ಬಿಡುಗಡೆ ಆಗ್ತಾನೆ ಅಂತ ಹೇಳಿ ವಿಶ್ವಾಸವನ್ನು ತುಂಬ್ತಿದ್ದಾಳೆ. ಇದರ ನಡುವೆ ರವೀಂದ್ರ ಅವರು ಜಿ ಪಿ ಮನೆಗೆ ಬರ್ತಾರೆ. ಬೃಂದ ಎದುರಾಗ್ತಾಳೆ, ಏನಪ್ಪ ನೀವು ಬಂದ್ಬಿಟ್ಟಿದ್ರ, ನನ್ನನ್ನು ನೋಡೋಕೆ ಬಂದ್ರ ಅಂದಾಗ ನಿನ್ನನ್ನಲ್ಲ, ನನ್ನ ಮಗಳು ನಿಜಕ್ಕೂ ಜಿ ಪಿ ಪಾಟೀಲ್ ಮಗನ ಮದುವೆ ಆಗಿರೋದು, ಅದನ್ನು ತಿಳ್ಕೊಬೇಕಿತ್ತು, ಅದಕ್ಕೆ ಬಂದೆ ಅಂದಾಗ ಹೌದು ಅಪ್ಪ, ಜಿ ಪಿ ಪಾಟೀಲ್ ಎರಡನೇ ಮಗ ಅರ್ಜುನ್, ಅವನನ್ನೇ ಮದುವೆ ಆಗಿರೋದು ಭಾರ್ಗವಿ ಅಂತ ಬೃಂದ ಹೇಳಿದಾಗ ಇದು ಗೊತ್ತಿತ್ತ ಭಾರ್ಗವಿಗೆ ಅಂದಾಗ ಇಲ್ಲ ಪಾಪ ಅವಳಿಗೂ ಕೂಡ ಗೊತ್ತಿರಲಿಲ್ಲ, ಈ ಮನೆಗೆ ಬಂದಲ್ವ ಆಗಲೇ ಅವಳಿಗೂ ಕೂಡ ಗೊತ್ತಾಗಿತ್ತು ಅಂತ ಬೃಂದ ಹೇಳ್ತಾರೆ. ಜೊತೆಗೆ ನಮ್ಮ ಮಾವಂಗೆ ಎಷ್ಟೆಲ್ಲ ಅವಮಾನ ಮಾಡಿದ್ಲು, ಎಷ್ಟೆಲ್ಲ ರಾಕ್ಪುಟ್ ಮಾಡಿದ್ಲು, ನಾನು ಬೇಡ ಬೇಡ ಅಂತ ಕೇ ಹೇಳಿದ್ರು ಕೂಡ ಕೇಳದ ನಮ್ಮ ಮಾವನ ವಿರುದ್ಧನೇ ಬಂದು ವಿಕ್ಕಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಬಂದು, ಅದಕ್ಕೆ ನಮ್ಮ ಮಾವನೇ ಪ್ರೀತಿ ಗೀತಿ ಅಂತ ಬಲೆಯನ್ನು ಬೀಸಿ ಅವಳನ್ನು ಲಾಕ್ ಮಾಡಿಸಿದ್ದು ಅಂತ ಹೇಳಿ ಇಲ್ಲಿ ಬೃಂದ ಹೇಳ್ತಾಳೆ. ಇದರಿಂದಾಗಿ ನಿಜಕ್ಕೂ ರವೀಂದ್ರ ಅವರು ಶಾಕ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಜಿ ಪಿ ಮನೆಯವ್ರಿಗೆ ಎಲ್ಲರೂ ಕೂಡ ರವೀಂದ್ರ ಅವ್ರನ್ನ ತರಾಟೆಗೆ ತಗೋತಾರೆ. ನಿಮ್ಮ ಮಗಳಿಂದ ನಮ್ಮ ಮನೆ ನೆಮ್ಮದಿನೇ ಹಾಳಾಗೋಗಿದೆ, ನಿಜಕ್ಕೂ ಕೂಡ ಎಲ್ಲಿಂದ ಬಂದು ನಮ್ಮ ಮನೆಗೆ ಬಂದ್ಲು ಅಂತ ಹೇಳಿ ಬೈತಿದ್ದಾರೆ. ಅಷ್ಟರಲ್ಲಿ ಜಿ ಪಿ ಬರ್ತಾರೆ. ಜಿ ಪಿಯನ್ನು ಕೂಡ ನಿನ್ನ ಮಗನ್ನ ನನ್ನ ಮಗಳು ಮದುವೆ ಆಗಿರೋದು ಅಂತ ಕೇಳಿದಾಗ ರವಿ ಸುಮ್ಮನೆ ಹೊರಟೋಗ್ಬಿಡು ಇಲ್ಲಿಂದ ಅಂತ ಸಿಟ್ಟಾಗ್ತಿದ್ದಾರೆ. ಅವಳು ನನ್ನ ಸೊಸೆನ, ನನ್ನ ಶತ್ರು ಅಂತಿದ್ದಾರೆ. ದಯವಿಟ್ಟು ನಿನ್ನ ಕಾಲು ಇಟ್ಕೋತೀನಿ, ನನ್ನ ಮಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಶಿಕ್ಷೆ ಕೊಡಬೇಡ, ಅವಳನ್ನು ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಕಾಲಿಡ್ದು ಕೇಳ್ಕೊತಿರ್ತಾರೆ. ಅಷ್ಟರಲ್ಲಿ ಜಿ ಪಿ ಬಂದಿದ್ದ ರವೀಂದ್ರ ಅವ್ರನ್ನ ಹೊತ್ತು ಓಡಿಸ್ತಾರೆ, ಕುತ್ತಿಗೆ ಹಿಡಿದು ಮನೆಯಿಂದ ಹೊರಗಡೆ ದಬ್ಬಿಡ್ತಾರೆ. ಅಷ್ಟರಲ್ಲಿ ಇನ್ನೇನು ರವೀಂದ್ರ ಅವರು ಹೊರಗಡೆ ಬೀಳಬೇಕು, ಅಷ್ಟರಲ್ಲಿ ಭಾರ್ಗವಿ ಬಂದು ಇಟ್ಕೋತಾಳೆ. ನನ್ನ ಅಪ್ಪಂಗೆ ಅವಮಾನ ಮಾಡ್ತೀರ, ಎಷ್ಟು ಧೈರ್ಯ ಇರಬೇಕು ಜಿ ಪಿ ಪಾಟೀಲ್, ಇವತ್ತು ನಿಮಗೆ ಒಂದು ಸೋಲಿನ ಮುನ್ನಡಿಯನ್ನು ಬರೆದಿದ್ದೀನಿ, ಖಂಡಿತವಾಗ್ಲೂ ಆ ಸೋಲು ನಿಮಗೆ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ಮರಿಬೇಡಿ. ಖಂಡಿತ ನನ್ನ ಮಗದೊಂದು ಸವಾಲು ಏನು ಅಂತ ನಿಮಗೂ ಕೂಡ ಗೊತ್ತದೆ ಅಲ್ವಾ? ನನ್ನ ಅಪ್ಪಂಗೆ ಆಯ್ತಲ್ಲ ಅವಮಾನ ಅನ್ಯಾಯ, ಅದೇ ಜಾಗದಲ್ಲಿ ನಮ್ಮಪ್ಪ ತಲೆ ಎತ್ತು ಹಾಗೆ ಮಾಡ್ತೀನಿ, ನಿಮ್ಮನ್ನು ತಲೆ ತಗ್ಸೋ ಹಾಗೆ ಮಾಡಿ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಜಿ ಪಿಗೆ ಸವಾಲು ಹಾಕ್ತಿದ್ದಾಳೆ. ತದನಂತರ ಇಲ್ಲಿ ರವೀಂದ್ರ ಅವ್ರ ಜೊತೆ ಭಾರ್ಗವಿ ಹೊರಗಡೆ ನಿಂತು ಮಾತಾಡಬೇಕಿದ್ರೆ ಅರ್ಜುನ್ ಕೂಡ ಬರ್ತಾರೆ. ಏನಪ್ಪ ನೀನು ಜಿ ಪಿ ಮಗ ಅನ್ನೋದನ್ನು ಹೇಳಿದೆ, ಯಾಕೆ ನಿನ್ನ ನನ್ನ ಮಗಳನ್ನ ಮದುವೆ ಆದ? ನಿನಗೂ ಕೂಡ ಗೊತ್ತಲ್ವಾ ಜಿ ಪಿಯಿಂದ ನಮ್ಗೆ ಎಷ್ಟು ತೊಂದರೆ ಆಗಿದೆ, ನಾವು ಎಷ್ಟು ಅನುಭವಿಸಿದ್ದೀವಿ, ಅವ್ರ ಕಂಡ್ರೆ ನಮ್ಗೆ ಆಗೋದಿಲ್ಲ ಅಂತ. ಆದರೂ ಕೂಡ ಯಾಕೆ ಇಂಥ ತಪ್ಪು ನಿರ್ಧಾರ ಮಾಡಿಬಿಟ್ಟೆ ನೀನು ಅಂತ ಕೇಳ್ತಿದ್ರೆ, ಜೊತೆಗೆ ಈಗೇನೋ ಆಗಿದ್ದಾಗೋಯ್ತು, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಪ್ಪ, ಯಾವುದೇ ರೀತಿ ತೊಂದರೆ ಆಗ್ದಿರುವ ಹಾಗೆ ಅಂತ ಅಪ್ಪ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಅಲ್ಲಿ ಅರ್ಜುನ್, ಹೌದೌದು ನಿಮ್ಮ ಮಗಳನ್ನ ಮದುವೆ ಆಗಿ ಅವಳನ್ನು ಚೆನ್ನಾಗಿ ನೋಡ್ಕೋತಿರೋದ್ರಿಂದಾನೇ ನನ್ನ ಮನೆಯವರು ಎಲ್ಲ ಇವತ್ತು ಸಂಕಟನ ಅನುಭವಿಸ್ಬೇಕಾಗಿರೋದು ಅಂತ ಹೇಳಿ ಅರ್ಜುನ್ ಖಡಕ್ಕಾಗಿ ಮಾತನಾಡ್ಬಿಡ್ತಾರೆ. ಈ ಒಂದು ಮಾತು ನಿಜಕ್ಕೂ ಭಾರ್ಗವಿಗೆ ಕೋಪ ತರಿಸ್ತದೆ. ನನ್ನ ಅಪ್ಪಂಗೆ ಅವಮಾನ ಮಾಡಿದ ಅರ್ಜುನ್ ಜೊತೆ ಬದುಕಬೇಕಾ ಅನ್ನೋ ನಿರ್ಧಾರಕ್ಕೆ ಭಾರ್ಗವಿ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.